ಗೋಷ್ಠಿ ಕರೆದಿದ್ದು ಏನಂದರೆ, ನಮ್ಮ ಸ್ಪೆಷಲ್ ಸಮರಿ ರಿವಿಷನ್ ಮುಕ್ತಾಯ ಆಗಿದೆ. One one two thousand twenty four ಅಂದರೆ ಜನವರಿ ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೆಕ್ಕದಲ್ಲಿ ಯಾರ್ಯಾರು ಅರ್ಹರು ವೋಟರ್ಸ್ ಇದ್ದಾರೆ ಅವರಿಗೆ ನಮ್ಮ ವೋಟರ್ಸ್ ಮತದಾರರ ಯಾದಿಯಲ್ಲಿ ಸೇರ್ಪಡೆ ಮತ್ತು ಯಾರ್ಯಾರು ಬೇರೆ ಬೇರೆ ಕಾರಣಗಳಿಂದ ನಮ್ಮ ಮತದಾರ ಯಾದಿಯಿಂದ ತೆಗೆಯಬೇಕಾಗಿತ್ತು, ಅದರ ನಿಧನವಾಗಲಿ ಅಥವಾ ಅವರ ವಾಸದ ಜಾಗವನ್ನು ಖಾಯಮಾಗಿ ಸ್ಥಾಪಿತ ಆದರೆ ಸ್ಥಾಪಿತ ಆಗಿದ್ದಲ್ಲಿ ಅವ್ರದ್ದು ಹೆಸರು ತೆಗೆದುಹಾಕಬೇಕಾಗಿರುತ್ತದೆ, ಅದು ತೆಗೆದಿದ್ದು. ಹೀಗಾಗಿ one one two thousand twenty ಫೋರ್ಗೆ ಅರ್ಹ ವೋಟರ್ಸ್ದು ಲಿಸ್ಟು ನಾವು ಪ್ರಕಟಣೆ ಮಾಡಿದ್ದೇವೆ. ಇದಕ್ಕಾಗಿ ಎಲ್ಲ ಸರ್ವಪಕ್ಷ ಸಭೆಯನ್ನು ಕರೆದು ಈ ಪತ್ರಿಕೆಗೋಷ್ಠಿ ಮಾಡೋಕ್ಕಿಂತ ಮುಂಚೆ ಅವರಿಗೆ ಕೂಡ ಮುಖ್ಯ ಅಂಶಗಳನ್ನು ನಾನು ತಿಳಿಸಿದ್ದೇವೆ. ಅವರು ಕೆಲವು ಸಲಹೆ ಸುझಾವಗಳು ಕೊಟ್ಟಿದ್ದಾರೆ. ಯಾಕೆಂದರೆ ಹೆಸರು ಸೇರ್ಪಡೆ ಮಾಡಲಿಕ್ಕೆ ನಾಮಿನೇಷನ್ ಡೇಟ್ ಏನಿದೆ ಅದುವರೆಗೂ ಅವಕಾಶ ಇರುವುದರಿಂದ ನಾವು ಅರ್ಜಿಗಳನ್ನು ಮುಂದಿನ ಎಂ ಪಿ ಎಲೆಕ್ಷನ್ಗೆ ಹತ್ತು ಯಾವ ಡೇಟ್ಗೆ ಡಿಕ್ಲೇರ್ ಆಗ್ತದೆ, ಅದರಲ್ಲಿ ನಾಮಿನೇಷನ್ ನಾಮಾಂಕನ ಪತ್ರಗಳು ಯಾವ ಡೇಟ್ಗೆ ಲಾಸ್ಟ್ ತಗೊಳ್ಬೇಕು, ಆ ಡೇಟಿಂದ ಹತ್ತು ದಿವಸ ಮುಂಚಿತವಾಗಿ ಅರ್ಜಿ ನೀಡಿದ್ದಲ್ಲಿ ಅದನ್ನು ಕೂಡ ಪ್ರಾಸೆಸ್ ಮಾಡಿಕೊಂಡು ಸೇರ್ಪಡೆ ಮಾಡ್ತಾ ಇರ್ತೇವೆ. ಈ ಫೈನಲ್ ಅಂತ ಹೇಳುವುದು one one two thousand twenty four ಲೆಕ್ಕದಲ್ಲಿ ನನಗೆ ಬಂದಿದ್ದ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಅದರ ನಿಯಮಾನುಸಾರ ಕ್ರಮ ಕೈಗೊಳ್ಳುವಾಗ ಏನು ಅಂತಿಮ ಲಿಸ್ಟ್ನಲ್ಲಿ ಬಂದಿದೆ ಅದು ಹೇಳ್ತೀನಿ. ಆದರೆ ಈ ಅಂತಿಮ ಲಿಸ್ಟ್ನಲ್ಲಿ ಯಾರ್ದು ಹೆಸರು ಇಲ್ಲ, ಅವರು ಅರ್ಹರು ವೋಟರ್ ಇದ್ದಾರೆ ನಮ್ಮ ಸಂವಿಧಾನದ ಪ್ರಕಾರ, ಅವರು ತಮ್ಮ ಹೆಸರು ಸೇರಿಸಲಿಕ್ಕೆ ಅರ್ಜಿ ಕೊಡ್ಬೋದು. ಮತ್ತು ಮುಂದಿನ ಎಂ ಪಿ ಎಲೆಕ್ಷನ್ನಲ್ಲಿ ಯಾವ ಲಾಸ್ಟ್ ಡೇಟ್ ನಾಮಿನೇಷನ್ಗಿಂತ ಹತ್ತು ದಿವಸ ಮುಂಚಿತವಾಗಿ ಯಾರ್ಯಾರಿಂತ ಅರ್ಜಿ ಕೊಡ್ತಾರೆ ಅದು ನಿಯಮಾನುಸಾರ ಪರಿಶೀಲಿಸಿ ಅದನ್ನು ಸೇರ್ಪಡೆ ಮಾಡಲಿಕ್ಕೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು. ಈಗ ತಮಗೆ ತಿಳಿದು ಬಯಸುವುದು ಏನಂದರೆ, ಈ ನಮ್ಮ ವೋಟರ್ ಲಿಸ್ಟ್ನಲ್ಲಿ ಕರ್ಡು ಲಿಸ್ಟ್ನಲ್ಲಿ ನಮಗೆ ತೊಂಬತ್ತೇಳು ಲಕ್ಷ ತೊಂಬತ್ತು ಸಾವಿರ ನಾಲ್ಕುನೂರ ತೊಂಬತ್ತೊಂಬತ್ತು ಜನರು ಮತದಾರರು ಇದ್ದರು. ಈಗ ಇಪ್ಪತ್ತೆರಡನೇ ತಾರೀಕು ಫೈನಲ್ ಲಿಸ್ಟ್ನಲ್ಲಿ ತೊಂಬತ್ತೆಂಟು ಲಕ್ಷ ನಲವತ್ತ್ಮೂರು ಸಾವಿರ ಐದುನೂರ ಎಪ್ಪತ್ತೇಳು ಜನರು ಈಗ ಮತದಾರರು ಇದ್ದಾರೆ. ಕರ್ಡು ಇಂದ ಫೈನಲ್ನಲ್ಲಿ ನಾವು ಸುಮಾರು ಐವತ್ತು ಮೂರು ಸಾವಿರ ಎಂ ಎಪ್ಪತ್ತೆಂಟು ಮಂದಿಗೆ ಸೇರ್ಪಡೆ ಮಾಡಿದ್ದೇವೆ. ಅದನ್ನು ಕರ್ಡಿನಿಂದ ಶೇಕಡ ಪಾಯಿಂಟ್ ಫೈವ್ ಫೋರ್ ಜಾಸ್ತಿ ಇರುತ್ತದೆ.
ಈ ಅವಧಿಯಲ್ಲಿ ನಾವು ಸೇರ್ಪಡೆ ಮಾಡಿರುವ ಟೋಟಲ್ ಸಂಖ್ಯೆ ಒಂದು ಲಕ್ಷ ಎಂಬತ್ತಾರು ಸಾವಿರ ನಾಲ್ಕುನೂರ ಎಂಬತ್ತೇಳು ಇದೆ. ಅದರಲ್ಲಿ ಟೋಟಲ್ ತೆಗೆದು ಹಾಕಿರುವ ಹಾಕಿರುವ ನಂಬರ್ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ನಾಲ್ಕುನೂರ ಒಂಬತ್ತಿರುವುದರಿಂದ ಐವತ್ತ್ಮೂರು ಸಾವಿರ ಎಂ ಎಪ್ಪತ್ತೆಂಟು ಜನರಿಗೆ ನೆಟ್ಟಾಗಿ ಒಟ್ಟಾಗಿ ನಾವು ಸೇರ್ಪಡೆ ಮಾಡಿದ್ದೇವೆ. ಈಗ ನಮ್ಮ ಹೆಲ್ತ್ ಆಫ್ ಎಲೆಕ್ಟೋರಲ್ ರೋಲ್ ಅಂತ ಹೇಳ್ತೀವಿ, ನಮ್ಮದು ಮತದಾರರ ಯಾದಿ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಅಂತ ಒಂದು ನೋಡ್ತೀವಿ. ಅದರಲ್ಲಿ ಪ್ರತಿಯೊಂದರಲ್ಲಿ ಪ್ರತಿಯೊಂದರಲ್ಲಿ ಈಗ ನಮಗೆ ಸುಧಾರಣೆ ಆಗಿದೆ. ಪ್ರತಿಯೊಂದು ಪ್ಯಾರಾಮೀಟರ್ ಏನಿದೆ, ಸೂಚಕಾಂಕ ಏನಿದೆ, ಅದರಲ್ಲಿ ಸುಧಾರಣೆ ಆಗಿರುತ್ತದೆ. ಜೆಂಡರ್ ರೇಷಿಯೋ ನಮ್ಮ ಡ್ರಾಫ್ಟ್ ರೋಲ್ನಲ್ಲಿ ಒಂಬೈನೂರ ಮೂವತ್ತ್ನಾಲ್ಕು ಇದ್ದರೆ ಈಗ ಒಂಬೈನೂರ ಮೂವತ್ತೆಂಟಿದೆ. ಇ ಪಿ ರೇಷಿಯೋ ಅಂದರೆ electors to population ratio fifty six point six three ಇತ್ತು, ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ fifty six point nine three ಇದೆ, ಅಂದರೆ ಐವತ್ತಾರು ದಶಮಲವ ಒಂಬತ್ತು ಮೂರು ಪರ್ಸೆಂಟೇಜ್ ಇದೆ. ಯಂಗ್ ಎಲೆಕ್ಟರ್ಸ್ ಅಂದರೆ ಹೊಸದಾಗಿ ಫಸ್ಟ್ ಟೈಮ್ ರಿಜಿಸ್ಟರ್ ಆಗ್ತ ಆಗ್ತಕ್ಕಂಥ ನಮ್ಮ ಫಸ್ಟ್ ಯಂಗ್ ವೋಟರ್ಸ್ ಏನಿದ್ದಾರೆ ಎಪ್ಪತ್ತ್ಮೂರು ಸಾವಿರ ಏಳ್ನೂರ ಎರಡರಿಂದ ಒಂದು ಲಕ್ಷ ಹನ್ನೆರಡು ಸಾವಿರ ಏಳ್ನೂರ ನಲವತ್ತೆರಡು ಆಗಿದ್ದಾರೆ. ಪಿ ಡಬ್ಲ್ಯೂ ಡಿ ವೋಟರ್ಸು ಅಂದರೆ ನಮ್ಮ ವಿಶೇಷ ವೋಟರ್ಸು ವಿಶೇಷ ವೋಟರ್ಸ್ ಅಂದರೆ ಅಂಗವಿಕಲತೆಯಿಂದ ಬಾಧಿತ ಆಗಿರುವ ನಮ್ಮ ಮಿತ್ರರು, ಅವರದ್ದು ಎಪ್ಪತ್ತೈದು ಸಾವಿರ ಒಂಬೈನೂರ ಎಪ್ಪತ್ತ್ಮೂರಿಂದ ಇಪ್ಪತ್ತೈದು ಸಾವಿರ ಏಳ್ನೂರ ಅರವತ್ತೆಂಟಾಗಿದೆ. ಸರ್ವಿಸ್ ವೋಟರ್ನು ಕೂಡ ಒಂದು ಸಾವಿರದ ಏಳ್ನೂರ ಹದಿನೆಂಟಿಂದ ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಆಗಿದ್ದಾರೆ. ಓವರ್ಸೀಸ್ ವೋಟರ್ಸ್ ಎರಡು ಸಾವಿರ ಹತ್ತೊಂಬತ್ತಿಂದ ಎರಡು ಸಾವಿರದ ತೊಂಬತ್ತೆಂಟಾಗಿದೆ. ಇನ್ನು ಎಲೆಕ್ಷನ್ ಕಮಿಷನ್ ಅವರು ಅವಕಾಶ ನೀಡಿರುವುದರಿಂದ ಒಂದನೇ ಏಪ್ರಿಲ್ಗೆ ಯಾರು ಹದಿನೆಂಟು ಆಗ್ತಾ ಇದ್ದಾರೆ ಅವರದ್ದು ಅರ್ಜಿ ಈಗಾಗಲೇ ಪಡೆಯಲಾಗಿದೆ. ಒಂದನೇ ಏಪ್ರಿಲ್ಗೆ ಅರ್ಹತೆ ದಿನಾಂಕ ತಗೊಂಡ್ರೆ ತೆಗೆದುಕೊಂಡ್ರೆ ಇನ್ನು ಮೂವತ್ತು ಸಾವಿರ ಅಂದರೆ ಇಪ್ಪತ್ತೊಂಬತ್ತು ಸಾವಿರ ಆರುನೂರ ಹದಿನಾರು ಮಂದಿ ಸೇರ್ಪಡೆ ಆಗಬಹುದು. ಹೀಗಾಗಿ ಈ ಎಲ್ಲ ನಾವು ತಮ್ಮ ಗಮನಕ್ಕೆ ತರಲಿಕ್ಕೆ ಈ ಪತ್ರಿಕೆಗೋಷ್ಠಿಯನ್ನು ಕರೆದಿದ್ದೇವೆ. ಈ ವಿಚಾರಗಳನ್ನು ತಾವು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ಸೂಚಿಸಬೇಕು ಅಂತ ನಾವು ಅಪೇಕ್ಷಿಸುತ್ತೇವೆ. ಮತ್ತು ಯಾರು ಇಲ್ಲಿ ಬಂದಿದ್ದಾರೆ ಅವರಿಗೆ ಧನ್ಯವಾದಗಳು. ಯಾರು ಬಂದಿಲ್ಲ ಕೂಡ ಅವರು ಕೂಡ ನಾಳೆ ಮತ್ತು ನಾಳೆದ್ದು ಇದನ್ನು ತಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಿಸಬೇಕು ಅಂತ ಅವರಿಗೂ ಕೂಡ ಕೋರುತ್ತೇವೆ ಅಂತ ಹೇಳಿ ಈ ಪತ್ರಿಕಾ ಪ್ರಕಟಣೆ ಮತ್ತು ಮಾಡಿದ್ದೀವಿ. ಅದು ಒಂದು ಕಾಪಿ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸಲ್ಲಿಸುತ್ತೇವೆ. ಈ ಪತ್ರಿಕಾ.